ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಸುಂದರವಾದ ಮೆಹಂದಿ ಡಿಸೈನ್ನ ಬೇಸಿಕ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮೆಹಂದಿ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ, ಅದ್ರ ಪ್ರಕಾರವಾಗಿ ಹಾಕ್ತಾ ಹೋಗ್ಬೇಕು. ಹೀಗೆ ಫಸ್ಟು ಈ ರೀತಿ ಡಿಸೈನ್ನೆಲ್ಲ ಡ್ರಾ ಮಾಡ್ಕೊಂಬಿಟ್ರೆ ಬಿಗಿನರ್ಸ್ಗೆ ಹಾಕೋದಕ್ಕೆ ಅಂತ ಹೆಲ್ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಫಸ್ಟ್ ಟೈಮ್ ಮೆಹಂದಿ ಕೋನ್ನ ಹಿಡ್ಕೊಂಡು ಹಾಕೋದು ತುಂಬ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆ. ಈ ರೀತಿ ಡ್ರಾ ಮಾಡ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಕೈ ಗ್ರಿಪ್ ಸಿಗತ್ತೆ. ನಂತರ ನಾವು ಪರ್ಫೆಕ್ಟ್ ಆದಮೇಲೆ ಡೈರೆಕ್ಟಾಗಿ ಮೆಹಂದಿ ಕೋನ್ನ ಹಿಡ್ಕೊಂಡು ಡಿಸೈನ್ನ ಮಾಡ್ತಾ ಹೋಗ್ಬೋದು. ನೋಡಿ ಇವಾಗ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಹೇಗೆ ನಾವು ಡಿಸೈನ್ನ ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ತಾ ಹೋದರೆ ಆಯಿತು. ನೋಡಿ ಇದು ಮಧ್ಯ ಅಂಗೈ ಬರುತ್ತಲ್ಲ, ಅದರಲ್ಲಿ ಹಾಕುವಂಥ ಡಿಸೈನ್ ಇದು. ನೋಡಿ ಫಸ್ಟ್ ಎಲ್ಲ ಒಳಗೆಲ್ಲ ಫಿಲ್ಲಿಂಗ್ ಆದಮೇಲೆ ನಂತರ ಸುತ್ತಲೂ ನಾಲ್ಕು ಫ್ಲವರ್ನ ಮಾಡ್ಕೊಂಡಿದ್ದೀನಿ. ನಂತರ ಅದರ ಸುತ್ತಲೂ ಎಲೆಗಳನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಈ ಸರ್ಕಲ್ ಡಿಸೈನ್ ಮಾಡೋದಕ್ಕೆ ಅಂತ ಏನಾದ್ರು ಸರ್ಕಲ್ ಇರುವಂತಹ ಬಳೆಗಳನ್ನೇನಾದರೂ ಉಪಯೋಗಿಸ್ಕೊಂಡು ಡಿಸೈನ್ನ ಡ್ರಾ ಮಾಡ್ಕೊ. ಇವಾಗ ನೋಡಿ ಎರಡನೇ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮಧ್ಯೆ ಈ ರೀತಿಯಲ್ಲಿ ಲೈನ್ಸ್ ಹಾಕ್ಕೋಬೇಕು. ಮಧ್ಯದಲ್ಲಿ ಡಾಟ್ ಡಾಟ್ ಇಡ್ತಾ ಇದ್ದೀನಿ. ಜಾಯಿಂಟ್ ಬರತ್ತಲ್ಲ ಅಲ್ಲೆಲ್ಲ ಡಾಟ್ ಇಟ್ಕೋಬೇಕು. ನಂತರ ಸುತ್ತಲೂ ಒಂದು ಸರ್ಕಲ್ನ ಹಾಕ್ತಾ ಇದ್ದೀನಿ ಹೀಗೆ. ಮತ್ತು ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ನಂತರ ಸುತ್ತಲೂ ಹೀಗೆ ನೋಡಿ ಹಾಫ್ ಕರ್ವ್ನ ಡ್ರಾ ಮಾಡ್ಕೋಬೇಕು. ನಂತರ ಮತ್ತೆ ಒಂದು ಫ್ಲವರ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫಿಲ್ಲಿಂಗ್ ಮಾಡ್ಕೋಬೇಕು.
ನಾಲ್ಕು ದಿಕ್ಕಿನಲ್ಲೂ ಕರೆಕ್ಟಾಗಿ ಬರೋ ಹಾಗೆ ಫ್ಲವರ್ನ ಡ್ರಾ ಮಾಡ್ಕೋಬೇಕು. ನಂತರ ಫ್ಲವರ್ ಪೆಟಲ್ ಬಂದಿರತ್ತಲ್ಲ, ಅದ್ರ ಸುತ್ತಲೂ ಪೆಟಲ್ಗೆ ಸರಿಯಾಗಿ ಡಾಟ್ನ ಇಟ್ಕೋಬೇಕು. ನಂತರ ನೋಡಿ ಹೀಗೆ ಒಂದು ಡಿಸೈನ್ನ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ರೌಂಡ್ ಶೇಪ್ ಡಿಸೈನ್ ಬಂದಾಗ ನಾವು ಹಾಗೆ ಡ್ರಾ ಮಾಡೋದಕ್ಕಿಂತ ಹೊರಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ಒಳಗಡೆ ನಾವು ಏನು ಡಿಸೈನ್ನ ಸ್ವಲ್ಪ ಹೈಲೈಟ್ ಮಾಡ್ಕೋಬೇಕು. ಅಂದರೆ ಹೊರಗಡೆ ಹೈಲೈಟ್ ಆಗಿರುತ್ತೆ, ಒಳಗಡೆ ಸ್ವಲ್ಪ ಎಷ್ಟು ಪ್ಲೈನಾಗಿ ಸಿಂಪಲ್ಲಾಗಿ ಇರುತ್ತೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮಧ್ಯ ಮಧ್ಯದೆಲ್ಲ ಈ ರೀತಿ ಡಾಟ್ ಇಟ್ಟಿದ್ದೀನಿ. ಇವಾಗ ಎರಡು ಸುಂದರವಾದ ಬೇಸಿಕ್ ಮೆಹಂದಿ ಡಿಸೈನ್ ರೆಡಿಯಾಗಿದೆ. ಡಿಸೈನ್ ಒಂದು ಡ್ರಾ ಮಾಡ್ಕೊಬಿಟ್ರೆ ಎಷ್ಟು ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.